ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ನಮ್ಮ Mahiti Kendra ಯೂಟ್ಯೂಬ್ ಚಾನೆಲ್ ಅನ್ನ. ಸ್ನೇಹಿತರೆ, ಈಗಾಗಲೇ ನೀವು ಚಿನ್ನವನ್ನ ಖರೀದಿ ಮಾಡಿದ್ರೆ ನಿಮ್ಗೆ ಗುಡ್ ನ್ಯೂಸ್ ಮಾಹಿತಿ ಒಂದಿದೆ. ಯಾಕಂತ ಹೇಳಿದ್ರೆ ಎರಡು ಸಾವಿರದ ಇಪ್ಪತ್ತ ಆರರಲ್ಲಿ ಚಿನ್ನದ ಬೆಲೆ ಡಬಲ್ ಆಗ್ಬೋದು ಅಂತ ಹೇಳಿ ತಜ್ಞರು ಇದೀಗ ಅಭಿಪ್ರಾಯ ಪಟ್ಟಿದ್ದಾರೆ. ಹಾಗಿದ್ರೆ ಎಷ್ಟು ಹೆಚ್ಚಳ ಆಗ್ಬೋದು ಅಂತ ತಿಳಿಯಲು ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ಸೊ ಜಾಗತಿಕ ಆರ್ಥಿಕ ಬೆಳವಣಿಗೆ ಮತ್ತು ಅಪಾಯಗಳನ್ನು ಆಧರಿಸಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಚಿನ್ನದ ಬೆಲೆ ಶೇಕಡ ಹದಿನೈದರಿಂದ ಮೂವತ್ತರವರೆಗೆ ಏರಿಕೆ ಕಾಣುವ ಸಾಧ್ಯತೆ ಇದೆ ಅಂತ ಹೇಳಿ ಇದೀಗ ತಜ್ಞರು ಮಾಹಿತಿ ನೀಡಿದ್ದಾರೆ. ಸೊ ಇದಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಆರ್ಥಿಕ ಮತ್ತು ರಾಜಕೀಯ ಅಪಾಯ, ಅಂದ್ರೆ ವ್ಯಾಪಾರ ಬಿಕ್ಕಟ್ಟು ಮತ್ತೆ ಇತ್ಯರ್ಥವಾಗದ ಪ್ರಾದೇಶಿಕ ಸಂಘರ್ಷಗಳು ಇದೀಗ ಮತ್ತಷ್ಟು ಚಿನ್ನದ ಬೆಲೆಯನ್ನು ಹೆಚ್ಚು ಮಾಡಬಹುದು. ಅದೇ ರೀತಿ ಎರಡನೇದಾಗಿ ಈ ಸಂದರ್ಭದಲ್ಲಿ ಅಮೆರಿಕದಲ್ಲಿ ಹಣದುಬ್ಬರ ನಿರೀಕ್ಷಿತ ಗುರಿಗಿಂತ ಕಡಿಮೆ ಮಟ್ಟಕ್ಕೆ ಇಳಿದ್ರೆ ಅಲ್ಲಿನ ಫೆಡರಲ್ ರಿಸರ್ವ್ ತೀವ್ರವಾಗಿ ಬಡ್ಡಿ ದರಗಳನ್ನು ಕೂಡ ಇಳಿಕೆ ಮಾಡ್ತದೆ. ಸೊ ಇದರಿಂದ ಕೂಡ ಚಿನ್ನದ ಬೆಲೆ ಹೆಚ್ಚಾಗುವ ಸಾಧ್ಯತೆ ಕೂಡ ಇದೆ. ಅದೇ ರೀತಿ ಬಡ್ಡಿ ದರ ಕಡಿತವು ಚಿನ್ನದ ಮೇಲೆ ತೀವ್ರವಾಗಿ ಹೆಚ್ಚಳವಾಗಲು ಇದೀಗ ಇದೆಲ್ಲ ಕಾರಣ ಕೂಡ ಆಗಿರ್ಬೋದು. ಅದೇ ರೀತಿ ಕೆಲವೊಂದಿಷ್ಟು ಮಾಹಿತಿಯ ಪ್ರಕಾರ ಜಾಗತಿಕ ಆರ್ಥಿಕ ಪರಿಸ್ಥಿತಿ ಸ್ಥಿರವಾಗಿ ಸುಧಾರಣೆ ಕಂಡ್ರೆ ಚಿನ್ನದ ಬೆಲೆ ಶೇಕಡ ಐದರಿಂದ ಇಪ್ಪತ್ತರವರೆಗೆ ಕುಸಿಯುವ ಸಾಧ್ಯತೆ ಇದೆ ಅಂತ ಹೇಳಿ ಕೂಡ ಹೇಳಲಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಅಮೆರಿಕದಲ್ಲಿ ಆರ್ಥಿಕ ಬೆಳವಣಿಗೆ ನಿರೀಕ್ಷೆಗಿಂತ ಹೆಚ್ಚಾಗಿ ಫೆಡರಲ್ ರಿಸರ್ವ್ ಬಡ್ಡಿ ದರ ಹೆಚ್ಚಿಸಿದ್ರೆ ಡಾಲರ್ ಬಲಗೊಳ್ಳುತ್ತೆ. ಇನ್ನು ಡಾಲರ್ ಬಲವರ್ಧನೆ ಮತ್ತು ಹೂಡಿಕೆದಾರರು ಹೆಚ್ಚು ಅಪಾಯಗಳನ್ನು ತೆಗೆದುಕೊಳ್ಳಲು ಸಿದ್ಧರಾಗುವುದು ಚಿನ್ನದ ಬೆಲೆಯ ಮೇಲೆ ಇಳಿಕೆಯ ಪರಿಣಾಮವನ್ನು ಕೂಡ ಬೀರಬಹುದು ಅಂತ ಹೇಳಿ ಹೇಳಲಾಗ್ತಾ ಇದೆ. ಒಟ್ಟಿನಲ್ಲಿ ಜಾಗತಿಕ ಆರ್ಥಿಕ ಅನಿಶ್ಚಿತತೆಗಳ ಕಾರಣದಿಂದಾಗಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಚಿನ್ನದ ದರದಲ್ಲಿ ಗಮನಾರ್ಹ ಏರಿಕೆ ಅಥವಾ ಇಳಿಕೆ ಆಗುವ ಸಾಧ್ಯತೆ ಕೂಡ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಸ್ನೇಹಿತರೆ, ಈ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಅದೇ ರೀತಿ ಮತ್ತಷ್ಟು ಅಪ್ಡೇಟ್ಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.